ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆ ಮನೆಯಲ್ಲಿ ಕೂತ್ಕೊಂಡೆ ಒಳ್ಳೆಯ ಒಂದು ಅನುಕೂಲ ಅಭಿವೃದ್ಧಿ ನಿಮ್ಮ ಜೀವನದಲ್ಲಿ ಆಗಬೇಕಾ? ಮನೇಲಿ ಕೂತ್ಕೊಂಡೆ ಅಂದರೆ ಸುಮ್ಮನೆ ತಿಂತ ಕೂತ್ಕೊಂಡ್ಬಿಡೋದಲ್ಲ, ನೀವು ಕೆಲಸ ಮಾಡ್ತಾ ಇರ್ತೀರ, ಆಯಿತಾ? ಜೀವನ ಹಾಗೆಯೇ ನಾರ್ಮಲಾಗಿ ನಡೀತಾ ಇರುತ್ತೆ, ಒಂದು ತಕ್ಕ ಮಟ್ಟಿಗೆ ನಡೀತಾ ಇರುತ್ತೆ. ಆದರೆ ಆ ಜೀವನವನ್ನು ತುಂಬ ಒಳ್ಳೆ ಹೈ ಲೆವೆಲ್ಗೆ ಕರ್ಕೊಂಡು ಹೋಗಬೇಕು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ರೆಮಿಡಿ ನಿಮಗೆ ಕೊಡ್ತೀನಿ ನಾನು. ಆದರೆ ಕೆಲಸ ಅಂತೂ ಮಾಡಲೇಬೇಕು, ಊಟ ಅಂತೂ ತಿನ್ನಲೇಬೇಕು, ಒಳ್ಳೆಯ ಒಂದು ಆರೋಗ್ಯ ಇರಬೇಕು, ನೆಮ್ಮದಿ ಇರಬೇಕು, ಅದರ ಜೊತೆಗೆ ನಮ್ಮ ಜೀವನ ತುಂಬ ಹೈ ಲೆವೆಲ್ಗೆ ಹೋಗಬೇಕು. ಅಂತಹ ಒಂದು ಸಾಧನೆ ಈ ಒಂದು ನಾನು ಹೇಳುವಂಥ ಒಂದು ಪರಿಹಾರ. ಯಾವ ದೇವಿ ಇದು, ಯಾವ ದೇವಿಯಿಂದ ಇದೆಲ್ಲ ಅನುಕೂಲ ಆಗುತ್ತೆ ನೋಡಿ. ಈ ಪ್ರಪಂಚದಲ್ಲಿ ಲಕ್ಷ್ಮೀ ಕಟಾಕ್ಷ ಬಹಳ ಮುಖ್ಯ. ಲಕ್ಷ್ಮೀ ಅಂತಕ್ಕಂಥದ್ದು ಏನು ನಿಮ್ಮ ಜೀವನದಲ್ಲಿ ಇರ್ತಾಳೆ, ಆ ಲಕ್ಷ್ಮಿಯಿಂದನೇ ನಿಮ್ಮ ಜೀವನ ಸ್ವರ್ಗ ಆಗುತ್ತೆ. ಲಕ್ಷ್ಮಿ ಇಲ್ದಿದ್ರೆ ಆ ಜೀವನ ನರಕ ಆಗುತ್ತೆ. ಆದರೆ ದುಡ್ಡಿಂದನೇ ಎಲ್ಲ ಆಗುತ್ತೆ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಇದನ್ನೇ ನಾವು ಅದೃಷ್ಟ ಅಂತ ಹೇಳಿ ಹೇಳ್ತೀವಿ. ಅದೃಷ್ಟ ದೇವತೆ ಯಾರು ಅಂದರೆ ಶ್ರೀ ಮಹಾಲಕ್ಷ್ಮಿ. ಈ ಮಹಾಲಕ್ಷ್ಮಿ ಮನೆಯಲ್ಲಿ ತನ್ನ ಪತ್ನಿಯ ರೂಪದಲ್ಲಿ, ಹೆಂಡತಿಯ ರೂಪದಲ್ಲಿ ಇರ್ತಾಳೆ, ತಾಯಿಯ ರೂಪದಲ್ಲಿ ಇರ್ತಾಳೆ, ತಂಗಿಯ ರೂಪದಲ್ಲಿ ಇರ್ತಾಳೆ. ಇವರೆಲ್ಲ ಮಹಾಲಕ್ಷ್ಮಿಯರೇ. ಇವರಿಗೆ ಫಸ್ಟ್ ಗೌರವವನ್ನು ಕೊಡಿ, ಆಮೇಲೆ ನಾನು ಹೇಳುವಂಥ ತಂತ್ರವನ್ನು ಮಾಡಿ, ನಿಮಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಹೇಳ್ತೀನಿ. ಏನೂ ಇಲ್ಲ, ಒಂದು ನೋಟ್ಬುಕ್ಕು, ಒಂದು ಪೆನ್ನು, ಇಷ್ಟೇ. ಭಕ್ತಿಯಿಂದ ನೀವು ಫಸ್ಟಿಗೆ ಏನು ಮಾಡಬೇಕು, ಫಸ್ಟ್ ಪೇಜಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ರಾಶಿ, ಗೋತ್ರ ಗೊತ್ತಿದ್ರೆ ಗೋತ್ರ ಬರೆದ್ಬಿಟ್ಟು ಶ್ರೀಮನ್ ಅದೃಷ್ಟ ಮಹಾಲಕ್ಷ್ಮೀ ನಮಃ ಅಂತ ಬರ್ಕೊಳ್ಳಿ ಫಸ್ಟ್ ಪೇಜಲ್ಲಿ. ಆಮೇಲೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಶ್ರೀಂ ಸ್ವಸ್ತಿಹಿ ಅಂತಕ್ಕಂಥ ಮಂತ್ರ ಬರಿತಾ ಹೋಗಬೇಕು. ಎಷ್ಟು ಸಲ ಬರೀತೀರೋ ಅಷ್ಟು ನಿಮ್ಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹೇಳ್ತಾ ಹೇಳ್ತಾ ಇರಬೇಕು, ಬರಿತಾ ಬರಿತಾ ಇರಬೇಕು. ಹೇಳ್ತಾ ಬರಿತಾ ಹೇಳ್ತಾ ಬರಿತಾ ಈ ಒಂದು ಫುಲ್ಲು ನೀವು ಬುಕ್ಕನ್ನು ಕಂಪ್ಲೀಟ್ ಮಾಡಿದ್ಮೇಲೆ ನೀವು ಯಾವುದಾದ್ರೂ ಒಂದು ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ತೊಗೊಂಡೋಗಿ ಅದನ್ನು ಪೂಜೆ ಮಾಡಿಸಿ ಆ ಲಕ್ಷ್ಮಿಗೆ ಸಮರ್ಪಣೆಯನ್ನು ಮಾಡಿಬಿಡಿ. ಆ ದೇವರಿಗೆ ತಾವರೆ ಹೂವನ್ನು ಕೊಟ್ಟು ನಮಸ್ಕಾರವನ್ನು ಮಾಡಿ. ನಿಮ್ಮ ಅದೃಷ್ಟ ದೇವತೆ ನಿಮಗೆ ತುಂಬ ಚೆನ್ನಾಗಿ ಒಲಿತಾಳೆ. ಮನೆಯಲ್ಲಿ ಸ್ವಸ್ತಿಕ್ ಮಾರ್ಕನ್ನು ಹಾಕಿ ಶ್ರೀಮನ್ ಅಂತಕ್ಕಂಥ ಒಂದು ಅಕ್ಷರವನ್ನು ಬರೀರಿ. ಆ ಒಂದು ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ ಕೃಪೆ ನಿಮಗೆ ಅನುಕೂಲ ಆಗುತ್ತೆ. ಇದೇ ನಾವು ಅದೃಷ್ಟ ದೇವತೆ ಅಂಥೇಳಿ ಕರಿತೀವಿ. ಅದೃಷ್ಟ ದೇವತೆ ನಾವು ಯಾವಾಗ ನಾವು ಇದನ್ನೆಲ್ಲ ಈ ಥರ ತಂತ್ರಗಳನ್ನ ಒಂದು ಒಳ್ಳೆಯ ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಳ್ತಾ ಹೋಗ್ತೀವೋ ಆವಾಗ ನಮಗೆ ತುಂಬ ಅನುಕೂಲವಾಗುವಂಥದ್ದು. ಇಲ್ಲ ನಾವು ಏನು ಮಾಡಲ್ಲ, ನಮ್ಮ ಜೀವನದಲ್ಲಿ ನಮಗೇನೋ ಒಂದು ಅನುಕೂಲ ಆಗಿಲ್ಲ ಅಂತಕ್ಕಂಥ ನಿರಾಸೆ ಹೊಂದಿರತಕ್ಕಂಥವರು ಇದೊಂದು ಸಣ್ಣ ತಂತ್ರ ಏನಿದೆ, ಪೆನ್ನು ಪೇಪರ್ ತಗೊಳ್ಳೋದು, ಬರೆಯೋದು. ಇದು ಬರೆದಾಗ ಅಂಥವರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ. ನಾವು ಕೂಡ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರವನ್ನು ಕೊಟ್ಟಿದ್ದೀವಿ, ಅದೃಷ್ಟ ದೇವತೆಯ ತಂತ್ರ. ಬಹಳ ಈಸಿಯಾಗಿ ಇದನ್ನು ಇಷ್ಟನ್ನು ಫಾಲೋಅಪ್ ಮಾಡಿಬಿಟ್ರೆ ನಿಮಗೆ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ, ನೆಮ್ಮದಿ ಸಿಗುತ್ತೆ, ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗುತ್ತೆ. ಆ ಅದೃಷ್ಟ ದೇವತೆ ನಿಮಗೆಲ್ಲ ಒಲಿಲಿ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹೇ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ನಮಸ್ಕಾರ.